ಡಾಕ್ಟರ್ ಕಡೆಯಿಂದ ಉತ್ತರ ಬರುವ ತನಕ ಜೀವ ಕೈಲಿಲ್ಲ. ಕೋಮಾ ಸ್ಟೇಜ್ ತಲುಪದಿದ್ದರೆ ಸಾಕು. ಅದೆಷ್ಟೇ ಕಷ್ಟವಾದರೂ ನಾನೇ ಕಾಳಜಿ ಮಾಡ್ತೀನಿ. ಅಮ್ಮನ ಅವಶ್ಯಕತೆ ನಂಬಿಕೊಂಡು ಕೂರುವುದಿಲ್ಲ. ನನ್ನವಳು ಸಾವು ಬದುಕಿನ ಮಧ್ಯೆ ಹೋರಾಡುವಂತೆ ಮಾಡಿದವರನ್ನು ಕೊಂದು ಬಿಡುವಷ್ಟು ಕೋಪ ಉಕ್ಕುತ್ತಿದೆ. ಅವರನ್ನೆಲ್ಲ ಸುಮ್ಮನೆ ಬಿಡಬಾರದು ಎಂಬ ಯೋಚನೆ ತಲೆ ಹೊಕ್ಕುತ್ತಿದ್ದಂತೆ ಸಿಟ್ಟು ನೆತ್ತಿಗೇರಿ ದೇಹದ ನರನಾಡಿ ಬಿಗಿದವು. ಅಮ್ಮನ ಮುಂದೆ ಬಂದು ನಿಂತವನು, ನನ್ನ ಪಲ್ಲವಿ ಯಾರಿಗೂ ಕೆಟ್ಟದ್ದು ಬಯಸಿಲ್ಲ. ನಿನಗೂ ಕೂಡ ಒಂದೇ ಒಂದು ಮಾತು ಅಂದಿರಲಿಲ್ಲ. ನಿನ್ನ ಪ್ರಾಣ ಉಳಿಸೋಕೆ ತನ್ನ ಪ್ರಾಣನೇ ಅಡ ಇಟ್ಲು. ಯಾಕೆ ಗೊತ್ತಾ? ತನ್ನ ಗಂಡಂಗೆ ತಾಯಿ ಮೇಲೆ ಬಲು ಪ್ರೀತಿ ಅಂತ ಗೊತ್ತಿದೆ ಅವಳಿಗೆ. ಆದರೆ ನೀನೇನು ಮಾಡಿದ್ದು? ಯಾವುದೋ ಕೆಲ್ಸಕ್ಕೆ ಬಾರದ ಸಂಬಂಧಿಗಳ ಮಾತು ಕೇಳ್ಕೊಂಡು ಅವಳಿಗೆ ಅನ್ಬಾರದ ಮಾತನ್ನು ಚುಚ್ಚಿದೆ. ಅದೇನು ಸಿಕ್ತು ನಿಂಗೆ? ಅವಳ ಈ ಪರಿಸ್ಥಿತಿಗೆ ಮೊದಲು ಕಾರಣ ನೀನು. ಒಬ್ಬ ಹೆಣ್ಣಾಗಿ ನೀನು ಅವಳಿಗೆ ಬದುಕಿದ್ದಾಗಲೇ ನರಕ ತೋರಿಸ್ದೆ. ಏನೇ ಹೇಳು, ನೀನು ಮಾಡಿದ ದೊಡ್ಡ ತಪ್ಪು. ನಿನ್ನ ಹುರುಳಿಲ್ಲದ ಮನಸ್ಥಿತಿ ನನಗೆ ಮಾತ್ರ ಅಲ್ಲ, ಯಾರಿಗೂ ಅರ್ಥ ಆಗಿಲ್ಲ. ಮತ್ತುಳಿದವ್ರನ್ನ ವಿಚಾರಿಸ್ತೀನಿ. ಹಲ್ಲು ಕಡಿಯುತ್ತಾ ಹೊರಟ ನನ್ನನ್ನು ಅಮ್ಮ ಗಂಟಲು ಹರಿಯುವಂತೆ ಕೂಗಿ ಕೂಗಿ ಕರೆಯುತ್ತಿದ್ದಳು. ನಾನದನ್ನು ಲೆಕ್ಕಿಸಲಿಲ್ಲ. ಅಣ್ಣ ಎಂಬ ಭಾವನೆಗೆ ಧಕ್ಕೆ ಉಂಟು ಮಾಡಿದ್ದ ಅವರಿಬ್ಬರನ್ನು ಕಡಿದೆಸೆಯುವ ಹಂಬಲದಲ್ಲಿ ಅಲ್ಲಿಂದ ಹೊರಟೆ. ನಾನು ತಲುಪಬೇಕಿರುವ ಸ್ಥಳ ತಲುಪಿದಾಗ ಆ ಮನೆ ಖಾಲಿ ಖಾಲಿ. ನಡೆದ ಘಟನೆಯ ಆಧಾರದ ಮೇಲೆ ಮನೆ ಮಂದಿಯೆಲ್ಲ ಪೊಲೀಸ್ ಅತಿಥಿಯಾಗಿದ್ದರು. ಚೆನ್ನಾಗಿ ಬೆಂಡೆತ್ತಿರುತ್ತಾರೆಂದು ತಿಳಿದು ಒಂಥರ ನೆಮ್ಮದಿಯಾಗಿತ್ತು. ಆದರೂ ನಾನು ಥಳಿಸುವ ಅವಕಾಶ ಕಳೆದುಕೊಂಡ್ನಲ್ಲ ಎಂಬ ಕೊರಗು. ಪೊಲೀಸ್ ಕೊಟ್ಟ ಮಾತನ್ನು ಉಳಿಸಿಕೊಂಡಿದ್ರು. ಅವರೊಂದಿಗೆ ಹೊಡೆದಾಡುವ ಮನಸ್ಥಿತಿ ಇಟ್ಕೊಂಡು ಹೋಗಿದ್ದ ನಾನು ಕೊಚ್ಚೆ ಮೇಲೇಕೆ ಕಲ್ಲು? ಅವರಿಗೆ ಬದುಕಿದ್ದಾಗಲೇ ನರಕ ಸಿಕ್ಕಾಯ್ತು, ಮತ್ತೇನು? ಪುನಃ ಆಸ್ಪತ್ರೆ ಕಡೆ ಮುಖ ಮಾಡಿದೆ. ಅಲ್ಲಿ ನನಗೆ ಆಘಾತ ಕಾದಿತ್ತು. ನನ್ನ ಪಲ್ಲವಿ ಕೋಮಾ ಹೋಗಿದ್ದಳು. ಎಲ್ಲ ಪ್ರಯತ್ನಪಟ್ಟು ನಂತರ ಕೈ ಚೆಲ್ಲಿದರು ಡಾಕ್ಟರ್. ಇಲ್ಲಿಯ ತನಕವಿದ್ದ ರೋಷ, ಆವೇಶ ಎಲ್ಲವೂ ಕುಸಿದಿತ್ತು. ದುಃಖ ಉಮ್ಮಳಿಸಿತು. ನಿಂತ ನೆಲವೊಮ್ಮೆ ಬಾಯಿ ಬಿಟ್ಟು ನನ್ನನ್ನು ನುಂಗಬಾರದೇ ಅನ್ನಿಸಿತು. ನನ್ನವಳು ಬದುಕಿದ್ದಾಳೆ, ಆದರೆ ಜೀವಂತ ಶವವಾಗಿದ್ದಾಳೆ. ಬಹುಶಃ ನನ್ನನ್ನು ಗಮನಿಸಲೂಬಹುದು, ಆದರೆ ಯಾವುದಕ್ಕೂ ಪ್ರತಿಕ್ರಿಯೆ ನೀಡಳು. ಅದೆಷ್ಟೇ ಪ್ರಯತ್ನಪಟ್ಟರೂ ನಾನು ಸೋತುಬಿಟ್ಟೆ. ನನ್ನವಳನ್ನು ಜೀವಂತ ಶವವನ್ನಾಗಿ ಮಾಡಿಬಿಟ್ಟೆ. ಪಲ್ಲವೀ ಎಂದು ಚೀರುತ್ತಿತ್ತು ಮನಸ್ಸು. ದೇಹದ ಶಕ್ತಿ ಕ್ಷೀಣಿಸಿತ್ತು. ಬದುಕು ಘೋರ ಕತ್ತಲೆ ಎನ್ನಿಸಿತು. ಬಾಲು, ಅಳ್ಬೇಡ ಮಗಾ ಎನ್ನುತ್ತಾ ಬಳಿ ಬಂದ ತಾಯಿಯ ಮೇಲೆ ಆಕ್ರೋಶದ ಕಟ್ಟೆಯೊಡೆಯಿತು.
ನಿನಗೆ ಪಲ್ಲವಿ ಬೇಡ ಅಲ್ವಾ? ಹೋಗಿಲ್ಲಿಂದ. ನಿನ್ನಿಂದಾಗಿ ನಾನು ಅವಳನ್ನು ಕಳ್ಕೊಂಡೆ. ನೀನು ಅವಳಿಗೆ ಚುಚ್ಚಿ ಮಾತಾಡಿ ಮನೆ ಬಿಟ್ಟು ಹೋಗೋ ಥರ ಮಾಡಿರಲಿಲ್ಲ ಅಂದರೆ ನನ್ನವಳು ನನ್ನ ಜೊತೆಗಿರ್ತಿದ್ಲು. ಅದೆಷ್ಟು ಪುಟ್ಟ ಪುಟ್ಟ ಕನಸಿಟ್ಕೊಂಡಿದ್ಲು. ಎಲ್ಲ ನಾಶ ಮಾಡಿ ಅವಳನ್ನೇ ಹಾಸಿಗೆ ಹಿಡಿಯುವಂತೆ ಮಾಡಿದ ನಾನು ಗಂಡ ಆಗೋಕೆ ಯೋಗ್ಯನಲ್ಲ. ನಿನಗೆ ಮಗ ಬೇಕಿತ್ತು ಅಲ್ವಾ? ಇನ್ಮೇಲೆ ಮಗ ಇರ್ತಾನೆ. ಆದರೆ ಪಲ್ಲವಿ ಗಂಡ ಸತ್ತಿದ್ದಾನೆ. ಅವಳ ಮೇಲೆ ನನಗೆ ಎಷ್ಟು ಪ್ರೀತಿ ಅಂತ ಗೊತ್ತಿದ್ದು ತಾನೆ? ಆದರೂ ಯಾಕೆ ಹೀಗೆ ಮಾಡಿದೆ ನೀನು? ಇಡೀ ಆಸ್ಪತ್ರೆಯೇ ಬೆಚ್ಚುವಂತೆ ಕೂಗಿಕೊಂಡಿದ್ದೆ ನಾನು. ನನ್ನ ತಪ್ಪಿನ ಅರಿವಾಗಿದ್ದ ಭಾಗ್ಯ ಒಂದೆಡೆ ನಿಂತು ಸುಮ್ಮನೆ ಕಣ್ಣೀರು ಸುರಿಸುತ್ತಿದ್ದಳು. ಅವಳಿಗೆ ಈಗ ಮಗ ಮಾತ್ರ ಅಲ್ಲ, ಸೊಸೆಯೂ ಬೇಕಾಗಿದೆ. ಡಾಕ್ಟರ್ ಕೊಟ್ಟ ಸಲಹೆ ಸೂಚನೆಗಳನ್ನು ಪರಿಗಣಿಸಿ ನನ್ನವಳನ್ನು ಮನೆಗೆ ಕರೆದುಕೊಂಡು ಹೋಗುವ ವ್ಯವಸ್ಥೆ ಮಾಡಲಾಯಿತು. ಗೊಂಬೆ, ನೋಡು ನಮ್ಮ ಕೋಣೆ ಇದು. ಮೊದಲು ನಾವಿಲ್ಲಿ ಖುಷಿ ಖುಷಿಯಾಗಿ ಹರಟೆ ಹೊಡಿತಿದ್ವಿ. ನಾನು ಮಾಡೋ ತರಲೆಗೆ ನಾಚಿ ಓಡ್ಹೋಗಿ ನೀನು ಆ ಮೂಲೆಯಲ್ಲಿ ಕೂರ್ತಿದ್ದೆ. ನಿನ್ನ ಮುದ್ದು ಮುದ್ದು ಮುನಿಸು ಎಷ್ಟು ಚಂದ ಗೊತ್ತಾ? ನೀನೇನು ಚಿಂತೆ ಮಾಡಬೇಡ ಕಣೆ, ಡಾಕ್ಟರ್ ಹೇಳಿದ್ದಾರೆ ನಿನ್ನನ್ನು ಪ್ರೀತಿಯಿಂದ ನೋಡಿಕೊಂಡ್ರೆ ಖಂಡಿತ ಹುಷಾರಾಗ್ತೀಯಂತೆ. ನನ್ನ ಪಲ್ಲವಿ ನನಗೋಸ್ಕರ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾಳೆ. ಇನ್ಮೇಲೆ ನಾನೂ ಸ್ವಲ್ಪ ಕಷ್ಟಪಡ್ತೀನಿ. ಸುಲಭದಲ್ಲಿ ಪ್ರೀತಿ ಯಶಸ್ವಿಯಾಗಿತ್ತು ಅಂತ ಆ ದೇವರಿಗೂ ಹೊಟ್ಟೆ ಕಿಚ್ಚು ಇರಬೇಕು. ಅದಕ್ಕೆ ಹೀಗೆಲ್ಲ ಆಟ ಆಡ್ತಿದ್ದಾನೆ. ಪರವಾಗಿಲ್ಲ ಬಿಡು. ನನ್ನವಳು ಪುನಃ ನನ್ನನ್ನು ಅಪ್ಪಿಡಿದು ಬಾಲು ಅನ್ನೋ ತನಕ ನಾನು ಕಾಯ್ತೀನಿ. ಈ ಬಾಲು ಬಗ್ಗೆ ಅವಳಿಗಿಂತ ಚೆನ್ನಾಗಿ ಯಾರಿಗೆ ಗೊತ್ತಿದೆ ಹೇಳು? ಹಾಸಿಗೆಯಲ್ಲಿ ಒಂದೆಡೆ ತದೇಕವಾಗಿ ಮಲಗಿದ್ದ ಪಲ್ಲವಿಯ ಪಕ್ಕ ಕುಳಿತ ನಾನು ಬಡಬಡಿಸುತ್ತಿದ್ದೆ. ಅವಳಿಂದ ಯಾವ ಪ್ರತ್ಯುತ್ತರವೂ ಇಲ್ಲ. ಆದರೂ ನನಗೇನೂ ಬೇಸರವಿಲ್ಲ. ಅವಳನ್ನು ಮೊದಲಿನಂತೆ ಮಾಡಬೇಕೆಂದು ಅದಾಗಲೇ ಪಣತೊಟ್ಟಿದ್ದೆ. ಡಾಕ್ಟರ್ ಹೇಳಿದ ಯಾವ ಮಾತನ್ನೂ ಮರೆತಿಲ್ಲ. ಪ್ರತಿದಿನದ ನನ್ನ ಚಟುವಟಿಕೆಗಳನ್ನು ಅವಳಿಗೆ ವರದಿ ಒಪ್ಪಿಸಿದರೇನೆ ಸಮಾಧಾನ ನನಗೆ. ಮುದ್ದು ಪಲ್ಲವಿಯನ್ನು ಮುದ್ದಿಸಿ ನಂತರವೇ ನಿದ್ರಿಸುವುದು. ಈ ನಡುವೆ ಅಮ್ಮ ಕೂಡ ಬದಲಾಗಿದ್ದಳು. ನಾನು ಕೆಲಸಕ್ಕೆ ಹೋಗಲೆಂದರೆ ಅಮ್ಮ ಪಲ್ಲವಿಯ ಎಲ್ಲ ಸೇವೆ ಮಾಡುತ್ತಿದ್ದಳು. ಬಹುಶಃ ಅಮ್ಮನಿಗೆ ತಪ್ಪಿನ ಅರಿವಾಗಿದೆ ಅನ್ನಿಸುತ್ತದೆ. ತುಂಬ ಅಂದರೆ ತುಂಬ ಬದಲಾವಣೆ ಕಾಣಿಸಿಕೊಂಡಿತ್ತು ಅವಳಲ್ಲಿ. ಅಮ್ಮ ಹಾಗೂ ನಾನು ಪಲ್ಲವಿ ನಮ್ಮೊಂದಿಗೆ ಮಾತನಾಡುತ್ತಿದ್ದಾಳೆ ಎಂಬಂತೆ ಭಾವಿಸ್ತಿದ್ವಿ. ನನ್ನ ಹಾಗೂ ಅಮ್ಮನ ನಡುವೆ ಸಣ್ಣ ಜಗಳ ಉಂಟಾಗಿದ್ರೂ ವರದಿ ಒಪ್ಪಿಸಿ ನ್ಯಾಯ ತೀರ್ಮಾನ ಅವಳಿಗೆ ಬಿಡ್ತಿದ್ವಿ. ಅವಳ ಉತ್ತರ ಬಾರದಿದ್ರೂ ಕಣ್ಣೋಟವನ್ನೇ ನಮಗೆ ತಿಳಿದಂತೆ ಅರ್ಥೈಸಿಕೊಳ್ಳುತ್ತಿದ್ವಿ. ಪಲ್ಲವಿಯೊಂದಿಗೆ ನಮ್ಮ ಇಂತಹ ದಿನಗಳು ಸಾಗಲು ಶುರುವಾಗಿ ಅದಾಗಲೇ 3 ವಾರಗಳು. ಆ ದಿನ ಇದ್ದಕ್ಕಿದ್ದಂತೆ ನಮ್ಮ ದೊಡ್ಡತ್ತೆ ನಮ್ಮ ಮನೆಗೆ ಬಂದರು. ಕಾರಣವಿಲ್ಲದೆ ಅವರೆಲ್ಲಿಗೂ ಬರುವುದಿಲ್ಲ. ನಮಗೂ ಕುತೂಹಲ ವಿಷಯ ಏನಿರಬೇಕು ಅಂತ. ಭಾಗ್ಯ, ನನ್ನ ಮಗಳಿಗೆ ನಾಳಿದ್ದು ಮದುವೆ ಕಣೆ, ಕುಟುಂಬ ಸಮೇತ ಬಂದ್ಬಿಡು ನೇರ ನೇರ ಕರೆದರು. ನಮ್ಮಲ್ಲಿ ಅರೇಂಜ್ ಮ್ಯಾರೇಜ್ ಬಗ್ಗೆ ಕೇಳಬೇಕಾ? 10-16 ಹುಡುಗರನ್ನು ನೋಡಿ ಬಟ್ಟಿ ಇಳಿಸಿ, ಜಾತಕ ದೋಷ ಅದು ಇದು ಎಲ್ಲ ಪರಿಶೀಲಿಸಿ ಮದುವೆ ಫಿಕ್ಸ್ ಮಾಡಿ ಕನಿಷ್ಠ ವಾರದ ಮುಂಚೆ ಆದರೂ ಹೇಳಿಕೆ ಕೊಡ್ತಾರೆ.
ಪಕ್ಕಾ ಸಂಪ್ರದಾಯಸ್ಥೆಯಾದ ನಮ್ಮತ್ತೆ ಮಾತು ಕೇಳಿ ನಾನೇ ದಂಗಾದೆ. ಅಯ್ಯೋ ಅತ್ತಿಗೆ, ಇದೇನು ಹೀಗಂದು ಬಿಟ್ರಿ? ನಾಡಿದ್ದು ಮದುವೆ, ನೀವು ಈಗ ನನ್ನನ್ನು ಕರೆಯೋಕೆ ಬಂದಿದ್ದೀರಾ? ಕಣ್ಣರಳಿಸಿ ಕೇಳಿದಳು ಭಾಗ್ಯ. ಭಾಗ್ಯ, ವಿಷಯ ಅದಲ್ಲ ಕಣೆ. ಅವಳು ಒಂದು ತಿಂಗಳ ಹಿಂದೆ ಯಾವುದೋ ಹುಡುಗನ ಜೊತೆ ಓಡ್ ಹೋಗಿ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದಾಳೆ. ಈಗ ನಾವೇನು ಮಾಡೋಂತಿಲ್ಲ. ಹುಡುಗನ ಬಗ್ಗೆ ವಿಚಾರಿಸಿ ನೋಡಿದೆ, ಒಳ್ಳೆಯವನೇ. ಅದಕ್ಕೆ ಮರ್ಯಾದೆ ಉಳಿಸ್ಕೊಳ್ಳೋಕೆ ಮುಂದೆ ನಿಂತು ಮತ್ತೊಮ್ಮೆ ಮದುವೆ ಮಾಡ್ತಿದ್ದೀನಿ. ಅಕ್ಕಪಕ್ಕದ ಜನ ಬಾಯಿಂದ ಬೇರೆ ಮಾತು ಬರೋ ಮುನ್ನ ಮದುವೆ ಮುಗೀಲಿ. ಪಿಸುಗುಟ್ಟುವ ಧ್ವನಿಯಲ್ಲಿ ನುಡಿದಳು ಅತ್ತೆ. ಅಯ್ಯೋ, ಮತ್ತೆ ಜಾತಿ ಕುಲ ಗೋತ್ರ ಅದು ಇದು ಅಂತಿದ್ರಿ. ನಮ್ಮ ಪಲ್ಲವಿ ಬಗ್ಗೆ ಅದೆಷ್ಟು ದೂರ ಹೇಳ್ತಿದ್ರಿ. ಈಗೇನು ಇಷ್ಟು ಬೇಗ ಇರಾದೆ ಬದಲಿಸಿದ್ದು? ನೇರವಾಗಿ ಕೇಳಿದಳು ಭಾಗ್ಯ. ಅಯ್ಯೋ ಬಿಡು ಭಾಗ್ಯ, ಕಾಲ ಬದಲಾಗಿದೆ. ಮಕ್ಕಳು ಯಾರ ಮಾತನ್ನು ಕೇಳಲ್ಲ. ಆ ಹುಡುಗ ನಮ್ಮ ಜಾತಿ ಏನಲ್ಲ, ಆದರೆ ತುಂಬ ಒಳ್ಳೆಯವನು. ಈಗಿನ ಕಾಲದಲ್ಲಿ ಇದೆಲ್ಲ ಸಹಜ. ನಾವೇ ಮದುವೆ ಮಾಡಿ ಜಾಣರಾಗಬೇಕಷ್ಟೆ. ಸರಿ, ನನಗೆ ಹೊತ್ತಾಯ್ತು, ಬರ್ತೀನಿ ಎಂದು ಮೇಲೆದ್ದಳು ಅತ್ತೆ. ಅಮ್ಮ ಗರಬಡಿದಂತೆ ಕುಳಿತು ಬಿಟ್ಟಿದ್ದಳು ಒಂದು ಕಡೆಗೆ. ಲೋ ಬಾಲು, ಆ ದಿನ ಇದೇ ನಿಮ್ಮತ್ತೆ ಹಿಂದೆ ಮುಂದೆ ಗೊತ್ತಿಲ್ಲದವಳನ್ನ ಸೊಸೆ ಅಂತ ಮನೇಲಿಟ್ಕೊಂಡಿದೀಯ, ನಾಳೆ ಮಗನ ತಲೆ ಕೆಡ್ಸಿ ಕರ್ಕೊಂಡು ಹೋಗ್ತಾಳೆ, ಯಾವ ಜಾತಿನೋ ಯಾವ ಕುಲನೋ ಅಂತ ಹೀಯಾಳಿಸಿದ್ಲು ಕಣೋ. ಇವತ್ತು ತನ್ನ ಮಗಳು ಅದೇ ಕೆಲಸ ಮಾಡಿದ್ಲು ಅಂತ ತಕ್ಷಣ ಅಭಿಪ್ರಾಯ ಬದಲಿಸಿದಾಳೆ. ಇವಳು ಮಾತು ಕಟ್ಕೊಂಡು ನಾನೊಂದು ಹುಡುಗಿ ಜೀವನಾನೇ ಹಾಳು ಮಾಡೋಕೆ ಹೊರಟಿದ್ದೆ. ಈಗ ಗೊತ್ತಾಯ್ತು ಯಾರು ನಮ್ಮವರು ಯಾರು ಹೊರಗಿನವರು ಅಂತ. ಸಂಬಂಧಿಕರು ಕೇವಲ ಖುಷಿಗೆ ಮಾತ್ರ. ಆಡ್ಕೊಳ್ಳೋರು ನಮ್ಮನೇಲಿ ಇಲ್ಲ ಅಂದಾಗ ತಂದು ಸುರಿಯಲ್ಲ. ತಪ್ಪಾಯ್ತು ಕಣ್ಮಗ, ಭಾರಿ ದೊಡ್ಡ ತಪ್ಪಾಯ್ತು. ಬಹು ಬೇಸರದಲ್ಲಿ ನುಡಿದ ತಾಯಿ ಕಣ್ಣಂಚು ಒರೆಸಿಕೊಂಡು ಪಲ್ಲವಿ ಕೋಣೆಗೆ ಹೋದಳು. ಅವಳನ್ನೇ ದಿಟ್ಟಿಸುತ್ತಿದ್ದ ನನಗೆ ತುಸು ನೆಮ್ಮದಿ. ಅಮ್ಮನಿಗೆ ಈಗಲಾದರೂ ವಾಸ್ತವ ಅರಿವಾಯ್ತಲ್ಲ ಎಂಬ ಸಮಾಧಾನ. ಗೊಂಬೆ, ನೋಡು ಎಲ್ಲ ಸರಿ ಹೋಯ್ತು. ನಿನ್ನ ಹಾಗೂ ಅಮ್ಮನ ಮಧ್ಯೆ ಇದ್ದ ಮನಸ್ತಾಪ ಕರಗ್ತು. ಇನ್ಮೇಲೆ ಈ ಮನೆಯಲ್ಲಿ ಖುಷಿಯೋ ಖುಷಿ. ಮತ್ತೊಂದು ಖುಷಿ ವಿಚಾರ ಹೇಳೋದಾ? ಕೇಳಿದ್ರೆ ನೀನು ಖುಷಿಯಲ್ಲಿ ಖಂಡಿತ ಕುಣಿದಾಡ್ಬಿಡ್ತೀಯ. ಏನು ಗೊತ್ತಾ, ನನ್ನ ಸೇವಿಂಗ್ ಹಣನೆಲ್ಲ ಸೇರಿಸಿ ನಾನೊಂದು ಬಟ್ಟೆ ಅಂಗಡಿ ತೆರೆಯೋಣ ಅಂತ ಯೋಚನೆ ಮಾಡಿದ್ದೀನಿ. ಆ ಅಂಗಡಿಗೆ ನನ್ನವಳ ಹೆಸರನ್ನೇ ಇಡ್ತೀನಿ. ಆ ಅಂಗಡಿ ಓಪನ್ ದಿನ ನನ್ನ ಪಲ್ಲವಿ ಸರಿ ಹೋಗ್ತಾಳೆ ಅನ್ನೋ ನಂಬಿಕೆ ಇದೆ. ಎದ್ದು ನನಗೆ ಒಳ್ಳೇದಾಗಲಿ ಅಂತ ವಿಶ್ ಮಾಡ್ತೀಯ ಅಲ್ವಾ? ಗೊತ್ತು ಬಿಡು, ಮಾಡೇ ಮಾಡ್ತೀಯ. ಅವಳ ಪಕ್ಕ ಉರುಳಿಕೊಂಡು ನೆತ್ತಿಯ ಮೇಲೆ ತುಟಿಯೊತ್ತಿದೆ. ಅವಳ ತಲೆ ಸವರುತ್ತಾ ನನ್ನೆಲ್ಲ ಮಾತುಗಳನ್ನು ಮುಗಿಸಿದೆ. ಆಗಾಗ ಕೈಕಾಲುಗಳನ್ನು ಅಲುಗಿಸುತ್ತಿದ್ದ ಪಲ್ಲವಿಗೆ ನನ್ನ ಮಾತುಗಳು ಕೇಳಿಸುತ್ತಿದೆ. ಅವಳ ಪ್ರತಿಕ್ರಿಯೆ ನೀಡಲು ಇಚ್ಛಿಸುತ್ತಿದ್ದಾಳೆ ಎಂಬ ಅರಿವು ನನಗಾಗಿತ್ತು. ಅವಳ ಕೈಗಳನ್ನು ಬಂಧಿಸಿ ಮೃದುವಾಗಿ ಮುತ್ತಿಟ್ಟೆ. ಅವಳು ನಾನಾಡುವ ಮಾತುಗಳನ್ನು ಕೇಳಿಸಿಕೊಂಡರೆ ಸಾಕು, ಅದೇ ಖುಷಿ ವಿಚಾರ.
ರೆಸ್ಟ್ ಮಾಡು ಬಂಗಾರ, ಒಂದಲ್ಲ ಒಂದಿನ ಎಲ್ಲ ಸರಿ ಹೋಗುತ್ತೆ. ತಲೆ ನೇವರಿಸಿ ಅವಳ ಸೊರಗಿದ ಕೆನ್ನೆಗಳನ್ನು ಸವರಿದೆ. ಅವಳನ್ನು ಮೃದುವಾಗಿ ಅಪ್ಪಿ ಬಹಳ ಹೊತ್ತು ಕುಳಿತಿದ್ದೆ. ನಾನವಳನ್ನು ಎದೆಗಾನಿಸಿಕೊಂಡ ಪರಿಣಾಮ ನನ್ನೆದೆ ಬಡಿತ ಅವಳಿಗೆ ಲಾಲಿಯಂತಾಯಿತು. ಅವಳ ಪಕ್ಕದಲ್ಲೇನೋ ಮಲಗುತ್ತಿದ್ದೆ. ಆದರೆ ನನ್ನವಳ ಸ್ಥಿತಿ ನೆನೆದು ಕಣ್ಣೀರು ಹಾಕದ ದಿನವಿಲ್ಲ. ಹಗಲೆಲ್ಲ ಅವಳೊಂದಿಗೆ ಮಾತಿನಲ್ಲೇ ಮುಳುಗಿರುತ್ತಿದ್ದವನಿಗೆ ರಾತ್ರಿ ಅತಿಯಾಗಿ ನೆನಪಾಗುತ್ತಿದ್ದಳು ಅರಳು ಹುರಿದಂತೆ ಮಾತನಾಡುವ ಪಲ್ಲವಿ. ಆಗುವ ನೋವು ಅಷ್ಟಿಷ್ಟಲ್ಲ. ಅವಳು ಮೊದಲಿನಂತಾಗುವುದಿಲ್ಲ ಎಂದು ಹೆದರಿಸಿ ಬಿಡುತ್ತದೆ ಹೃದಯ. ಆಗಂತೂ ನನ್ನ ಜೀವವೇ ಹೋದಂತಾಗುತ್ತದೆ. ಅವಳು ಮೊದಲಿನಂತಾಗುವ ದಾರಿಯನ್ನೇ ಕಾಯುತ್ತಿದ್ದ ನಾನು ಅವಳ ಹೆಸರಲ್ಲಿ ನಮ್ಮದೇ ಅಂಗಡಿ ತೆರೆಯುವ ಕನಸಿನಿಂದ ಹಿಂದೆ ಸರಿದಿರಲಿಲ್ಲ. ಅದಕ್ಕಾಗಿ ಎಲ್ಲ ತಯಾರಿ ನಡೆದಿತ್ತು ಸದ್ದಿಲ್ಲದೆ. I love you Pallavi. ನಿನ್ನ ಬಾಯಿಂದ ಇದೇ ಮಾತು ಕೇಳೋಕೆ ಕಾಯ್ತಿದ್ದೀನಿ. ಓಡ್ ಬಂದು I love you Balu ಅಂತ ಕನಸು ಕಾಣ್ತಿದ್ದೀನಿ ಕಣೆ. ನನಸು ಮಾಡ್ತೀಯಲ್ವಾ ಎಂದು ಅಪ್ಪಿದೆ ಅವಳನ್ನು ತುಸು ಬಿಗಿಯಾಗಿ.